ಸತ್ತಿರೋದು ಅವರಲ್ಲ ರೀ, ಅವರು ದೇವರ ದೇವತೆಗಳ ಮಡಿಲಲ್ಲಿ ಸ್ವರ್ಗದಲ್ಲಿ ಹೋದ್ರು. ಆಕ್ಚುಲಿ ಸತ್ತವರು ನಾವು. ಇವಾಗ ತಂದೆ ತಾಯಿ ಮಾತು ಕೇಳಬೇಕು. ಯಾವ ಕಾರಣಕ್ಕಾಗಿ ಕೇಳಬೇಕು? ಕೇಳಬೇಕು, ಓಕೆ. ಯಾವ ಕಾರಣಕ್ಕಾಗಿ ಕೇಳಬೇಕು? ಸ್ಕೂಲಿಗೆ ಕಳ್ಸ್ಬೇಕ.
ಕೇಳಲಿಲ್ಲ ಅಂದ್ರೆ ಏನಾಗುತ್ತೆ?
ಈಗ ನೋಡು, ಸರಿಯಾಗಿ ಓದು, ಸರಿಯಾಗಿ ಬರೀ. ಏನಾದ್ರೂ ನೀವು ಏನಾದ್ರು ಹುಚ್ಚು ಚುಚ್ಚು ಏನಾದ್ರು ಮಾಡಿದ್ರಿ, ಅಲ್ಲೇನಾದ್ರೂ ಮಾಡಿದ್ರಿ ಅಂತಂದ್ರ ಸಾಲಿನೇ ಬಿಡಿಸ್ತೀನಿ ಈಗ ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ. ರಾತ್ರಿ ಹತ್ತು ಗಂಟೆ ಆದ ನಂತರ ಎಲ್ಲಾ ಅಂಗಡಿಗಳು ಮುಚ್ಚು ಮುಚ್ಚಿಬಿಡ್ರಿ ಅಂತ ಹೇಳ್ಕೊಂಡು ಡ್ಯಾವ್ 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 ಅಂತ ಹುಡ್ಕೊಂಡ್ ಬರ್ತಿರಲ್ಲ ಸರ್. ಹಾಯ್, ಹಲೋ, ನಮಸ್ತೆ ಎಲ್ಲಾ ಹೃದಯವಂತರಿಗೆ, ಹರೀಶ್ ಶಾವ್ಗ್ಯಾಗ ಮಜ್ಜಿಗೆ. ಬರ್ರಿ, ಇವತ್ತು ವಿಡಿಯೋ ಚಾಲೂ ಮಾಡಮು. ಸೊ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಟಾಪಿಕ್ ಏನ್ ತಗೊಂಡು ಬಂದೇವಪ್ಪ ಅಂತಂದ್ರ, ಸಣ್ಣ ಸಣ್ಣ ವಯಸ್ಸಿಗೆ ಮಕ್ಕಳು ಲವ್ ಅಂತಕ್ಕಂಥ ಕಾನ್ಸೆಪ್ಟ್ ಅಲ್ಲಿ ಬಿದ್ದು ಕೆಲವರು ಜೀವನೇ ಹೋಗ್ತಾ ಇದೆ, ಇನ್ ಕೆಲವರು ನೇಣಿ ಶರಣಾಗ್ತಾ ಇದ್ದಾರೆ. ಸೊ ಹೀಗಾಗಿ ಈ ವಿಷಯ ಏನಾಗ್ತಾ ಇದೆ, ಸೊ ಯಾಕೆ ಮಕ್ಕಳು ಲವ್ ಅಲ್ಲಿ ಬೀಳ್ತಾ ಇದ್ದಾರೆ, ಸೊ ಇದ್ರ ಪ್ರಾಬ್ಲಮ್ ಏನು, ಇದಕ್ಕೆ ಏನ್ ಸೊಲ್ಯೂಷನ್ ಮಾಡ್ಬೇಕು ಅಂತ ಹೇಳ್ಕೊಂಡು ನಾವು ವಿಚಾರ ಮಾಡಕ್ ಬಂದೇವಿ. ನಾವೆಲ್ಲರೂ ಒಟ್ಟಿಗೆ ಸೇರಿ ವಿಚಾರ ಮಾಡಿ ಈ ಸಮಸ್ಯೆಗೆ ಪರಿಹಾರ ಹುಡುಕೋಣ ಅಂತ ಹೇಳ್ತಾ, ಸೊ ಇವತ್ತಿನ ನಮ್ಮ ಟಾಪಿಕ್ ಮನೆ ಮನಸ್ಸು ಮಗಳು ಮಗ ವಿದ್ಯೆ ಬುದ್ಧಿ ಶಾಲೆ ಎಲ್ಲಿ. ಒಂದು ಹುಡುಗ ಒಂದು ಹುಡುಗಿ ಸೊ ಫ್ರೆಂಡ್ಶಿಪ್ ಆಗ್ಬಾರ್ದ? ಸೊ ಫ್ರೆಂಡ್ಶಿಪ್ ಆಗ್ಬಾರ್ದು ಅಂದ್ರೆ ಯಾಕೆ ಆಗ್ಬಾರ್ದು? ಗೆಳೆತನ ಯಾಕೆ ಬೆಳಿಬಾರ್ದು ಒಂದ್ ಹುಡುಗ ಒಂದ್ ಹುಡುಗಿಗೆ? ಸೊ ಇದೇ ಕಾಡ್ತಕ್ಕಂಥ ಪ್ರಶ್ನೆ ರೀ. ಇವಾಗ ಹುಡುಗ ಒಂದ್ ಹುಡುಗಿ ಎಲ್ಲೋ ಒಂದ್ ಕಡೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಯಾಕೆ ಮಾತಾಡ್ತಿದ್ದಾರೆ, ಎದಕ್ಕೆ ಮಾತಾಡ್ತಿದ್ದಾರೆ, ಯಾವಾಗ ಮಾತಾಡ್ಬೇಕು, ಯಾವಾಗ ಮಾತಾಡಬಾರ್ದು, ಸೊ ಮಾತಾಡಿದ್ರೆ ಏನಾಗುತ್ತೆ, ಮಾತಾಡಿದ್ರೆ ಏನಾಗುತ್ತೆ ಅಂತಕ್ಕಂಥ ಒಂದು ವಿಷಯವನ್ನು ಪೂರ್ಣವಾಗಿ ಚರ್ಚೆ ಮಾಡುವ. ನಮಗ್ ತಿಳಿದಷ್ಟು ನಾವು ಹೇಳ್ತೇವ್ರಿ. ಸೊ ನಿಮಗೆ ತಿಳಿದಷ್ಟು ನೀವು ವಿಡಿಯೋವನ್ನ ಕೇಳ್ಕೊಂಡು ನೀವು ಆನ್ಸರ್ ಹುಡುಕ್ರಿ. ಸೊ ಒಟ್ಟಾರೆ ಇದಕ್ಕೆ ಟೋಟಲ್ ಆಗಿ ಇದಕ್ಕೊಂದು ಆ ಉತ್ತರವನ್ನ ಹುಡುಕುವಂತ ಪ್ರಯತ್ನ ಮಾಡುವ. ಸೊ ಮೊದಲಿಗೆ ಬಂದ್ಕೊಂಡ್ಬಿಟ್ಟು ಲವ್ ರೀ. ಲವ್ ಅಂತಕ್ಕಂಥದ್ದು ಹದಿನೆಂಟು ವರ್ಷ ಆದ್ಮೇಲೆ ಲವ್ ಆಗ್ಬೇಕು, ಹದಿನೆಂಟು ವರ್ಷ ಆಗಕ್ಕಿಂತ ಮುಂಚೆ ಲವ್ ಆಗ್ಬಾರ್ದು ಅನ್ನಕ್ಕಂಥ ಶಬ್ದ ಮತ್ತು ಅನ್ನಕ್ಕಂಥ ಮಾತನ್ನ ನಮ್ಗೆಲ್ಲರಿಗೂ ಗೊತ್ತದ್ರಿ. ಆದ್ರೆ ಆ ಮಕ್ಕಳಿಗೆ ಹೇಳೋರು ಯಾರು, ಆ ಮಕ್ಕಳಿಗೆ ತಿಳಿಸೋರು ಯಾರು? ಮತ್ತ ಒಂದು ಹುಡುಗ ಒಂದು ಹುಡುಗಿ ಮಾತಾಡಬಾರ್ದು ಅಂತಂದ್ರೆ ಎದಕ್ಕೆ ಮಾತಾಡಬಾರ್ದು, ಯಾವಾಗ ಮಾತಾಡ್ಬೇಕು, ಇದೆಲ್ಲ ಹೇಳೋರು ಯಾರು? ಸೊ ಇದೆಲ್ಲ ಯಾರು ಹೇಳ್ಬೇಕು ಅವರಿಗೆ? ಗೆಳೆತನ ಯಾಕೆ ಬೆಳಿಬೇಕು, ಯಾಕೆ ಬೆಳಿಬಾರ್ದು ಗೆಳೆತನ? ಒಂದು ಹುಡುಗ ಒಂದು ಹುಡುಗಿಗೆ ಮಾತಾಡಬಾರ್ದು ಮತ್ತು ಒಂದು ಹುಡುಗ ಒಂದು ಹುಡುಗಿ ಅವರನ್ನ ನೋಡ್ಬಾರ್ದು, ಮಾಡಬಾರ್ದು ಅಂತಂದಾಗ ಸರಿ, ಪ್ರಕೃತಿ ನಿಯಮ ಏನಾದ್ರು ಒಂದು ಟೈಮ್ ಹತ್ರ ಒಂದು ಟೈಮ್ ಆಗಿ ಒಂದು ಹುಡುಗ ಒಂದು ಹುಡುಗಿ ಜೊತೆಲಿ ಇರ್ಲೇಬೇಕು, ಇದ್ರ ಪ್ರಕೃತಿ ನಿಯಮ ಅದ, ಮದುವೆ ಅಂತೂ ಆಗ್ಲೇಬೇಕು. ಮತ್ತೆ ಈ ವಯಸ್ಸಿನಲ್ಲಿ ಯಾಕೆ ಬೇಡ, ಇದು ಈ ವಯಸ್ಸಿನಲ್ಲಿ ಯಾಕೆ ಬೇಡ ಅಂತಕ್ಕಂಥದ್ದೊಂದು ಸರಿಯಾಗಿರ್ತಕ್ಕಂಥ ಒಂದು ಶಿಕ್ಷಣ ನಾವು ಕೊಡ್ಲೇಬೇಕಾಗ್ತದ, ಮಗುವಿಗೆ ತಿಳಿಸಿ ಹೇಳಲೇಬೇಕಾಗ್ತದ. ಇದನ್ನ ಯಾರು ಮಾಡ್ಬೇಕು?
ಸೊ ನಾವು ಎಲ್ಲರೂ ಸೇರಿ ಇದನ್ನು ಮಾಡ್ಬೇಕಾಗತ್ತೆ. ಹುಡುಗ ಹುಡುಗಿ ಮಾತಾಡೋದು ತಪ್ಪಲ್ಲ, ಹೊರತು ಯಾವ ಹುಡುಗಿಯ ಮುಂದೆ ಏನು ಮಾತಾಡಬೇಕು, ಯಾವ ಹುಡುಗನ ಮುಂದೆ ಏನು ಮಾತಾಡಬೇಕು, ಯಾವ ಹುಡುಗ ಯಾವ ಹಂತದಲ್ಲಿ ಮಾತಾಡಬೇಕು, ಯಾವ ಹುಡುಗಿ ಯಾವ ಹಂತದಲ್ಲಿ ಮಾತಾಡಬೇಕು, ಯಾವ ವಿಷಯವನ್ನು ಮಾತಾಡಬೇಕು, ಯಾವ ವಯಸ್ಸಿನಲ್ಲಿ ಅಂತಕ್ಕಂಥ ಶಿಕ್ಷಣವನ್ನ ನಾವು ಕೊಡುವುದರಲ್ಲಿ ಯಶಸ್ವಿ ಆಗ್ಬೇಕಾಗತ್ತೆ. ನೀವು ಏಕ ಯಾಕಂದ್ರೆ ನೀವು ಬೇಕಾದ್ರೆ ಮಕ್ಕಳ ಕಲಿತಕ್ಕಂಥ ಸಬ್ಜೆಕ್ಟ್ ಅಲ್ಲಿ ತೆಗೆದು ನೋಡ್ರಿ, ಒಂದಾದ್ರೂ ಪುಸ್ತಕದಲ್ಲಿ ಒಳ್ಳೆಯ ವಿದ್ಯಾರ್ಥಿಯ ಗುಣಲಕ್ಷಣಗಳು ಯಾವುವು ಒಂದಾದ್ರೂ ಸಬ್ಜೆಕ್ಟ್ ಇದೆಯಾ? ಯಾವ ಹಂತದಲ್ಲಿ ನಮಗೆ ಆ ಕೆಲಸ ಮಾಡಬೇಕು, ಯಾವ ಹಂತದಲ್ಲಿ ಆ ಕೆಲಸ ಮಾಡಬಾರ್ದು, ನಿಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟ ಪಡುತ್ತಿದ್ದಾರೆ ನಿಮಗೆ ಓದಲು ಬರೆಯಲು ಅನ್ನೋದನ್ನ ಯಾವ ಮಕ್ಕಳಿಗೆ ಪರ್ಫೆಕ್ಟ್ ಆಗಿ ಗೊತ್ತಿದೆ ಹೇಳ್ರಿ? ತಂದೆ ತಾಯಿ ಮಾತು ಕೇಳಬೇಕು. ಯಾವ ಕಾರಣಕ್ಕಾಗಿ ಕೇಳಬೇಕು? ಕೇಳಬೇಕು, ಓಕೆ. ಯಾವ ಕಾರಣಕ್ಕಾಗಿ ಕೇಳಬೇಕು? ಕೇಳಿಲ್ಲ ಅಂದ್ರೆ ಏನಾಗುತ್ತೆ ನಿಮ್ಮ ಪರಿಸ್ಥಿತಿ? ಸೊ ಇದನ್ನ ಯಾರೋ ತಿಳಿಸಿ ಹೇಳೋರಂತ. ಇವಾಗ ಏನ್ ಮಾಡ್ತಾರೆ ನಾವು ಡೈರೆಕ್ಟ್ ಆಗಿ ಒಂದು ಮಗುವಿಗೆ ನಾವು ಸ್ಕೂಲಿಗೆ ಕಳಿಸುವಾಗ ಏನಂತೀವಿ? ಆ ಮಗುವಿಗೆ ಸ್ಕೂಲಿಗೆ ಕಳಿಸುವಾಗ, ಈಗ ನೋಡು, ಸರಿಯಾಗಿ ಓದು, ಸರಿಯಾಗಿ ಬರೀ, ಏನಾದ್ರೂ ನೀವು ಏನಾದ್ರು ಹುಚ್ಚು ಚುಚ್ಚು ಏನಾದ್ರು ಮಾಡಿದ್ರಿ, ಅಲ್ಲೇನಾದ್ರೂ ಮಾಡಿದ್ರಿ ಅಂತಂದ್ರ ಸಾಲಿನೇ ಬಿಡಿಸ್ತೀನಿ. ಈ ಮಾತು ಹೇಳ್ತೇವಲ್ಲ ನಾವು, ಹೇಳಬೇಕಾಗುತ್ತೆ. ಯಾಕಂದ್ರೆ ಮಗುವಿಗೆ ನಾವು ಬೆದರಿಕೆ ಹಾಕ್ತೀವಿ ಅಂದ್ರೆ ನಮ್ಮ ಮಕ್ ಮಕ್ಕಳು ಹೆಂಗ್ ಗೊತ್ತಾಗುತ್ತೆ? ನಾವು ಈ ತರ ಬೆದರಿಕೆ ಹಾಕ್ತೇವೆ ಮಕ್ಕಳಿಗೆ, ನೋಡು ಸರಿಯಾಗಿ ಹೋಗು, ಸರಿಯಾಗಿ ಬಾ, ಏನಾದ್ರು ಹುಚ್ಚುಚ್ಚು ಮಾಡಿದ್ರೆ ಸೀದಾ ಮನೆಗೆ ಕೂರಿಸ್ತೇವೆ ಅಂತ ಅಂತೀವಿ. Correct, good. So ಹಿಂಗ ಅಂದಾಗ ಸಪೋಸ್ ಆ ಮಗು ಶಾಲೆ ಹೋಗೋ ಟೈಮ್ನಾಗೆ ಆ ಮಗುವಿಗೆ ಯಾರಾದ್ರೂ ಕಾಡಿಸ್ಲತ್ರ ಅಂತ ತಿಳ್ಕೊಳ್ರಿ, ನನಗೆ ಲವ್ ಮಾಡು ಲವ್ ಮಾಡು ಅಂತ ಕಾಡಿಸ್ಲತ್ರ ಅಂತ ತಿಳ್ಕೊಳ್ರಿ. ಆ ಮಗುವಿನ ತಲೆಗೆ ಏನಿರ್ತದಪ್ಪ ಅಂತಂದ್ರೆ ಸಬ್ಜೆಕ್ಟು ಇಂಥದ್ದೇನಾದ್ರೂ ಮನ್ಯಾಗ ಹೇಳಿದ್ರಪ್ಪ ಅಂದ್ರೆ ಮನ್ಯಾಗ ನಮ್ಮಪ್ಪ ನಮ್ಮ ಅಣ್ಣ ಸಾಲಿ ಬಿಡಿಸ್ತಾರ. ಈ ವಿಷಯ ಮನ್ಯಾಗ ಹೇಳಕ್ಕೂ ಆಗಂಗಿಲ್ಲ, ಆಕಿ ಮೇಲೆ ಇಟ್ಕೊಳಕ್ಕೂ ಆಗಂಗಿಲ್ಲ. ಆ ಹುಡುಗಿ ಅಂಜಿ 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 ಕೆಲವೊಂದು ಟೈಮಲ್ಲಿ ಆತ್ಮಹತ್ಯೆಗಳಾಗ್ತಾವ. ಸೊ ಇಂಥ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ತುಂಬಾ ಅದಾವ. ಹಂಗ ಹೇಳೋದಕ್ಕಿಂತ ಮೊದಲು ಇಲ್ಲಿ ನೋಡು, ನಿನ್ನ ಪಾಡಿಗೆ ನೀನು ಸ್ಕೂಲಿಗೆ ಆರಾಮಾಗಿ ಹೋಗು, ಯಾರಿಗೂ ಅಂಜಬೇಡ, ನಿನ್ನ ಫ್ರೆಂಡ್ಸ್ ಹತ್ರ ಫ್ರೆಂಡ್ಸ್ ಜೊತೆ ಮಾತಾಡು, ನಿನ್ ನಿನ್ ನೀನ್ ಎಷ್ಟು ಮಾತಾಡುವಾಗ ಅಷ್ಟೇ ಅಂದ್ರೆ ಮಾತಾಡು. ಹಂಗ ಇಷ್ಟೆಲ್ಲ ಇದ್ರು ನೀನ್ ಕರೆಕ್ಟ್ ಇದ್ರು ನೀನ್ ಬಂದು ಯಾರಾದ್ರೆ ಕಾಡಿಸ್ತಾರ, ಯಾರಾದ್ರೆ ನಿನಗೆ ರೋದನೆ ಕೊಡ್ತಾರ, ಯಾರಾದ್ರೆ ನಿನಗೆ ಕಷ್ಟ ಕೊಡ್ತಾರ, ಅದು ಯಾರು ನಮಗ್ ಬಂದೇಳು ನಾ ಅವ್ರಿಗೆ ನೋಡ್ಕೋತೇವಿ, ಆದ್ರೆ ನೀ ಸಾಲಿ ಬಿಡಬೇಡ, ನೀನು ಮುಂದೆ ಏನಾದ್ರೂ ಸಾಧನೆ ಮಾಡು ಅಂತ ಹೇಳಿ ಆ ಹುಡುಗಿಯ ಮನಸ್ಸಲ್ಲಿ ಧೈರ್ಯ ತುಂಬಿದೇನಾದ್ರು ನಾವು ಮಾಡಿದ್ರೆ ಸೊ ಆ ಹುಡುಗಿ ಮನೆಗೆ ಬಂದು ಹೇಳ್ತಲ್ಲನ್ರಿ. ಸೊ ಈ ಕೆಲಸವಾಗಬೇಕಾಗಿದೆ ಫಸ್ಟ್ವಾಗಿ. ಮತ್ತು ಶಾಲೆಯ ಸಬ್ಜೆಕ್ಟ್ಗಳು ಬಿಲ್ಕುಲ್ ಶಾಲೆಯ ಸಬ್ಜೆಕ್ಟ್ಗಳು ಕೆಲವು ಸಬ್ಜೆಕ್ಟ್ಗಳು ಚೇಂಜ್ ಆಗ್ಲೇಬೇಕ್ರಿ. ಕದಂಬರು, ಚೋಳರು ಎಲ್ಲ ಒಳ್ಳೆ ಸಬ್ಜೆಕ್ಟ್ ಇದೆ, ಪರವಾಗಿಲ್ಲ, ಓದೋಣ, ಎಲ್ಲಂತಲ್ಲ. ಗುಪ್ತರು ಬಂದ್ರು, ಗೋರಿ ಮೊಹಮ್ಮದ್ ಬಂದ, ಗಜ್ನಿ ಮೊಹಮ್ಮದ್ ಬಂದ, ಓಕೆ ಪರವಾಗಿಲ್ಲ, ಎಲ್ಲಾನು ಕಲಿಬೇಕು, ಎಲ್ಲ ನಾಲೆಜ್ಗಳು ಬೇಕು, ಗುಡ್. ಅದ್ರ ಜೊತೆ ಜೊತೆಗೆ ಇವು ಬೇಡ.
ತಂದೆಗೆ ಒಳ್ಳೆ ಮಗ ಹೆಂಗಾಗ್ಬೇಕು, ತಾಯಿಗೆ ಒಳ್ಳೆ ಮಗ ಹೆಂಗಾಗ್ಬೇಕು, ಆ ಅನೇಕತೆಯಲ್ಲಿ ಏಕತೆ ಬೆಳೆಸುವುದು ಹೇಗೆ, ಸಮಾನ ರೀತಿಯಿಂದ ಬಾಳ್ವೆ ಮಾಡುವುದು ಹೇಗೆ, ಯಾವ ವಯಸ್ಸಿಗೆ ನಮಗೆ ಹುಡುಗನ ಅವಶ್ಯಕತೆ ಇದೆ, ಯಾವ ವಯಸ್ಸಿನ ಒಳಗಡೆ ನಮಗೆ ಹುಡುಗನ ಅವಶ್ಯಕತೆ ಇಲ್ಲ, ಯಾವ ವಯಸ್ಸಿನ ಒಳಗೆ ಹುಡುಗನ ಜೊತೆ ಮಾತಾಡೋ ಮಾತಾಡಿದಾಗ ಸ್ನೇಹ ಬೆಳೆಯುತ್ತೆ, ಯಾವ ವಯಸ್ಸಿಗೆ ಅದು ಮೀರಿದ ಬೆಳೆಯುತ್ತೆ ಅನ್ನೋದು ಇದ್ರ ಬಗ್ಗೆ ಹೇಳೋರು ಯಾರು? ಈ ಶಿಕ್ಷಣ ಬೇಕೇ ಬೇಕು. ಒಂದು ಯಾವುದಾದ್ರೂ ಒಂದು ಮಗುವಿನ ಜೊತೆಯಲ್ಲಿ ಒಬ್ಬ ವ್ಯಕ್ತಿ ಬಂದು ಮಾತಾಡುವಾಗ ಆ ವ್ಯಕ್ತಿ ಒಂದು ಬೆನ್ನಿನ ಮೇಲೆ ಕೈ ಹಿಡಿಯೋದಾಗ್ಲಿ, ಗಲ್ಲದ ಮೇಲೆ ಕೈ ಹಿಡಿಯೋದಾಗ್ಲಿ ಮಾಡಿದಾಗ ಆ ವಿದ್ಯಾರ್ಥಿಗೆ ಬೇಕು, ಇವನು ಎಲ್ಲಿ ಕೈ ಹಿಡಿತಾನೆ, ಇದರಲ್ಲಿ ಯಾವುದು ಗುಡ್ ಟಚ್ ಇದೆ, ಯಾವುದು ಬ್ಯಾಡ್ ಟಚ್ ಇದೆ ಅಂತ ಬೇಕು. ಇದನ್ನ ಹೇಳೋರು ಬೇಕು. ಇಲ್ಲ ಏನಂದ್ರೆ ಅವ ಯಾರೋ ಒಬ್ಬ ಕಾಮುಕ ಬರ್ತಾನೆ, ಬಂದ್ಬಿಡು ಆರಾಮಿದೆ ನವಿ ಅದಿದೆ ನವಿ ಅಂತ ಅವನು ಎಲ್ಲಿ ಮುಟ್ಬೇಕು ಅನಿಸ್ತದೆ ಅಲ್ಲಿ ಮುಟ್ಕೊಂಡು ಹೋಗ್ಬಿಡ್ತಾನೆ ಅವನು. ಆ ವಿದ್ಯಾರ್ಥಿಗೆ ಆ ಟಚ್ಚಿನ ಬಗ್ಗೆ ಅರಿವು ಇರ್ಲಿಲ್ಲ, ಅವ ಎಲ್ಲಿ ಮುಟ್ಟುತ್ತಿದ್ದಾನೆ ಅನ್ನೋದು ಅರಿವು ಇರ್ಲಿಲ್ಲ ಅಂದ್ರೆ ಅವನು ಅವನು ಉಳ್ಕೊಂಡದ್ರಿಂದ. ಸೊ ಹಾಗಾಗಿ ಯಾರೇ ಬಂದು ಮಾತಾಡಿದ್ರು ಎಲ್ಲಿ ಟಚ್ ಮಾಡ್ಬೇಕು, ಎಲ್ಲಿ ಟಚ್ ಮಾಡ್ಬಾರ್ದು ಅಂತಕ್ಕಂಥ ಶಿಕ್ಷಣವನ್ನ ಕಲಿಸ್ತಕ್ಕಂಥ ವ್ಯವಸ್ಥೆನ ಮಾಡ್ಬೇಕು. ಕೆಲವೊಂದ್ ಕಡೆ ನಡೀತಾ ಇದೆ, ನಡೀತಾ ಇರ್ಬೋದು, ಆದ್ರೆ ನಮಗೂ ನೋಡುವ ಹಾಗೆ ಇಲ್ಲಿ ಕೆಲವೊಂದ್ ಕಡೆ ನಡೀತಾ ಇಲ್ಲ. ಸೊ ಇದನ್ನು ಇದು ಇದನ್ನು ಮೊದಲು ಸ್ಪಷ್ಟವಾಗಿ ನಾವು ತರಲೇಬೇಕು. ಮತ್ತೆ ಇದ್ರಲ್ಲಿ ನಮ್ದೆಲ್ಲ ಫುಲ್ ಜವಾಬ್ದಾರಿ ಇದೆ. ಒಬ್ಬ ಹುಡುಗ ತನ್ನ ತಂಗಿಯ ಮೇಲೆ ಲವ್ ಮಾಡೋಕ್ಕಾಗ್ಲಿ ಅಥವಾ ಕಾಮದೃಷ್ಟಿಯಲ್ಲಿ ನೋಡಕ್ಕಾಗಂಗಿಲ್ಲ, ಯಾಕಂದ್ರೆ ಅವಳ ತಂಗಿ. ಅದೇ ಯಾಕೆ ಆಗಂಗಿಲ್ಲ? ಹೊರಗಿನವ್ರ ಮೇಲೆ ಯಾಕಾಗತ್ತೆ? ಇವಳು ಅವಳ ನಾವು ತಂಗಿ ತಂಗಿ ಅಂತ ಹೇಳಿರ್ತೀವಿ, ಅದಕ್ಕ ಅವ್ರ ಮೇಲೆ ಕಾಮದೃಷ್ಟಿ ಬರಂಗಿಲ್ಲ, ಒಪ್ಕೊಳ್ಳೋದು. ಅದು ಅಲ್ಲಿ ಹೇಳಿರಂಗಿಲ್ಲೇನು? ಇಲ್ಲ, ಇವಳು ಅವ್ರ ಜೊತೆಯಲ್ಲೇ ಇರ್ತಾಳೆ, ಅವ್ರ ಜೊತೆ ಇರ್ತಾಳೆ, ಮಾತಾಡ್ತಾಳೆ, ಅದಕ್ಕೆ ಆ ಭಾವನೆ ಬರಂಗಿಲ್ಲ. ಸೊ ಇವಳು ಜೊತೆಯಲ್ಲೇ ಇಲ್ಲ, ಅದು ಬೇರೆ ಹುಡುಗಿಯರು ಅವ್ರ ಜೊತೆಯಲ್ಲಿ ಇರೋದಿಲ್ಲ, ಬೇರೆ ಮನೇಲಿ ಇರ್ತಾರೆ, ಅದಕ್ಕೆ ಆ ಭಾವನೆ ಬರೋ ಬರೋದು ಅಂತ ಆದ್ರೆ ಆ ಒಬ್ಬ ಒಬ್ಬ ಹುಡುಗನ ಚಿಕ್ಕಮ್ಮನ ಮಗಳು ಅಥವಾ ಅವ್ರ ಕಾಕನ ಮಗಳು ಅವರು ಕೂಡ ಬೇರೆ ಬೇರೆ ಊರಲ್ಲಿ ಇರ್ತಾರೆ, ಅವರು ಜೊತೆಲಿ ಇರಂಗಿಲ್ಲ, ಅಂದ್ರೂ ಕೂಡ ಅವ್ರ ಮೇಲೆ ಆ ಮನೋಭಾವನೆ ಬರಂಗಿಲ್ಲ. ಸೊ ಇವ್ರ ಮೇಲೆ ಆ ಮನೋಭಾವನೆ ಬರ್ತದೆ, ಯಾಕೆ ಬರ್ತಾ ಇದೆ ಅನ್ನೋದನ್ನ ನಾವು ಯೋಚನೆ ಮಾಡ್ಕೊಂಡು ಅಲ್ಲಿ ಏನಾದ್ರೂ ನಾವು ಹುಡುಕಾಡ ಸೊಲ್ಯೂಷನ್ ಹುಡುಕಾಡಬೇಕಲ್ಲ, ಅಲ್ಲಿ ಅವ್ರಿಗೆ ಆ ಶಿಕ್ಷಣ ಬೇಕೇ ಬೇಕಲ್ಲ, ಯಾಕೆ ಬರ್ತಾ ಇದೆ ಯಾಕೆ ಬರ್ತಾ ಇಲ್ಲ ಅಂತಕ್ಕಂಥದ್ದು. ಸೊ ಇದ್ರ ಮೇಲೆ ಏನಾದ್ರೂ ಕೆಲಸ ಮಾಡಿದ್ರೆ, ಇದ್ರ ಮೇಲೆ ಏನಾದ್ರೂ ನಾವು ಸ್ವಲ್ಪ ಜ್ಞಾನ ಕೊಡ್ಕೊಂಡು ಇಲ್ಲಿ ಪರಿಹಾರ ಏನಾದ್ರೂ ಹುಡುಕಿದ್ರೆ ಏನಾದ್ರೂ ನಾವು ಬದಲಾವಣೆ ತರ್ಬೋದು ಅಂತಕ್ಕಂಥ ನಮ್ದೊಂದು ಅನಿಸಿಕೆ. ಹೇಳುವ ಬಾಯಿ ಚಿಕ್ಕದಾಗ್ತಿರ್ಬೋದು, ಆದ್ರೆ ಬಾಯಿಂದ ಬರ್ತಕ್ಕಂಥ ಮಾತು ತೂಕದಲ್ಲಿದೆ ಅನ್ನೋದು ನನ್ನ ಭಾವನೆ ಆಗ್ತಾ ಇದೆ. ಸೊ ಇಲ್ಲಿ ಇಲ್ಲಿ ಎಲ್ಲರಿಗೂ ಕೆಲಸ ಇದೆ. ಒಂದು ಹುಡುಗಿಗೆ ಆ ಹುಡುಗ ಬಂದು ಕಾಡಿಸುವುದು, ಲವ್ ಮಾಡೋದು ಇಷ್ಟ ಆಗ್ಲಿಲ್ಲ ಅನ್ಕೊಳ್ರಿ, ಸೊ ಆ ಹುಡುಗಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಅದು ತಪ್ಪು. ಆದ್ರೆ ಸಣ್ಣ ವಯಸ್ಸಿನಲ್ಲಿ ಒಂದು ಹುಡುಗಿ ಒಂದು ಹುಡುಗ ಲವ್ ಮಾಡ್ಕೊಂಡು ಅವ್ರು ಓಡ್ ಹೋಗಿರ್ತಕ್ಕಂಥ ಘಟನೆಗಳು ತುಂಬಾ ಇವೆ, ಮತ್ತೆ ಅದು ತಪ್ಪಲ್ಲೇನು?
ಆ ಓಡ್ ಹೋಗೋದು, ಆ ಲವ್ ಆಗೋದು, ಮತ್ತೆ ಜೊತೆಯಲ್ಲಿ ಇರೋದು, ಇದೆಲ್ಲ ಯಾರು ಹೇಳ್ಕೊಟ್ಟಿದ್ದು? ಇದು ಪ್ರಕೃತಿಯಿಂದ ಬಂದಿರೋದು ತಾನೆ. ಸೊ ಮತ್ತೆ ಇದಕ್ಕೆ ಎಲ್ಲಿ ಕಡಿವಾಣ ಹಾಕ್ಬೇಕು ನಾವು? ಇಲ್ಲಿ ನೋಡಿ, ನಾವೇ ನಮ್ಮ ಮನೆಯಲ್ಲಿ ಮದುವೆ ಇದ್ದಾಗ, ನಾವೇ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣನಿಗೆ ಹೆಣ್ಣು ನೋಡ್ಬೇಕಂದಾಗ ನಮ್ಮ ಮಗಳಿಗೆ ತಗೊಂಡು ಹೋಗ್ತೀವಿ. ಹೆಣ್ಣು ನೋಡೋ ಪ್ರಕ್ರಿಯೆ ಮಗುವಿನ ಮುಂದ್ಗಡೆನೆ ಆಗುತ್ತೆ, ಮದುವೆನೂ ಮಗುವಿನ ಮುಂದ್ಗಡೆನೆ ಆಗುತ್ತೆ. ಮದುವೆ ನೋಡ್ತಾಳೆ, ಹೆಣ್ಣು ನೋಡೋ ಕಾರ್ಯಕ್ರಮನ ನೋಡ್ತಾಳೆ. ಆ ದಿನ ರಾತ್ರಿ ಮನೆಯಲ್ಲಿ ಏನಾದ್ರೂ ಮೊದಲ ರಾತ್ರಿ ಇದ್ದಂದ್ರೆ ದೊಡ್ಡ ಕಾರ್ಯಕ್ರಮ ಮಾಡ್ತೇವೆ, ಅವೆಲ್ಲ ಮಕ್ಕಳ ಮುಂದೆನೆ ಮಾಡ್ತೇವೆ. ಸೊ ಅಲ್ಲೆಲ್ಲ ನಾವು ತೋರ್ಸ್ಕೊಡ್ತಾ ಇದೀವಿ ಮಗುವಿಗೆ. ಆ ಮಗು ನೋಡ್ತಾ ಇದೆ. ಆ ಮಗು ನೋಡ್ಕೊಂಡು ಆ ಮಗು ಇದನ್ನ ಯಾವ ಹಂತಕ್ಕೆ ನಮಗೆ ಬೇಕು, ಯಾವ ವಯಸ್ಸಿಗೆ ನಮಗೆ ಬೇಕು ಅಂತಕ್ಕಂಥ ಶಿಕ್ಷಣ ಇಲ್ಲದೆ ಇರುವ ಕಾರಣಕ್ಕಾಗಿ ಇಷ್ಟೆಲ್ಲ ಆಗ್ತಾ ಇದೆ ಅನ್ನೋದು ನಮ್ಮ ಅಭಿಪ್ರಾಯ. ಶಿಕ್ಷಣ ಬೇಕೇ ಬೇಕು. ಆ ಒಂದು ಆ ಬಾಲಕಿ, ಒಂದು ಸಣ್ಣ ಹುಡುಗಿ ಬಾಲಕಿ ನೋಡಿ, ಒಂದ್ ಒಬ್ಬ ತಂದೆ ಊಟ ಮಾಡ್ತಿದ್ದಾನೆ ಅಂತ ಅನ್ಕೊಂಡ್ರಿ, ಒಂದು ಹುಡುಗಿ, ಒಂದು ದೊಡ್ಡ ವಯಸ್ಸಲ್ಲಿರ್ತಕ್ಕಂಥ ಒಂದು ಹುಡುಗಿ ಬಂದು ಆ ಪ್ಲೇಟ್ ಅನ್ನ ಜಾಡಿಸಿ ಒದ್ರೆ ತಪ್ಪದು. ತಂದೆ ಊಟ ಮಾಡ್ತಿರ್ತಕ್ಕಂಥ ಪ್ಲೇಟ್ ಅನ್ನ ನೀನು ಒದಿತಾ ಇದೆಯಲ್ಲ ಅನ್ನೋದು ತಪ್ಪು. ಅದೇ ಹುಡುಗಿ ಸಣ್ಣ ವಯಸ್ಸಿನಲ್ಲಿ ಒದ್ದಿದ್ರೆ ತಪ್ಪಾಗಲಿಲ್ಲ, ಹುಡುಗಿ ಸಣ್ಣದಿದ್ದಾಳೆ ಬಿಡು ಅಂತ ಹೇಳ್ಬಿಡ್ತೇವೆ. ಆದ್ರೆ ಈ ವಿಷಯ ಹಂಗಲ್ಲ. ಈ ಲವ್ ಅನ್ನೋ ವಿಷಯದಲ್ಲಿ, ಈ ಓಡ್ ಅನ್ನೋ ವಿಷಯದಲ್ಲಿ ಸಣ್ಣ ಹುಡುಗಿ ಇದ್ದಾರೆ, ತಪ್ಪು ಮಾಡಿದ್ದಾರೆ ಬಿಡುವಂತೆ ಬಿಡಪ್ಲೇ ಇಲ್ಲ ಇಲ್ಲಿ. ಸೊ ಇಲ್ಲಿ ಸಣ್ಣ ಮಕ್ಕಳ ತಪ್ಪನ್ನೇ ತುಂಬಾ ದೊಡ್ಡದಾಗಿ ಕಾಣ್ತಾ ಇದೆ. ಅಂದ್ರೆ ಸಮಸ್ಯೆ ಅಷ್ಟು ದೊಡ್ಡದಿದೆ. ಆ ಒಂದ್ ಯಾವ್ದಾದ್ರು ಅದು ವಯಸ್ಸಿಗೆ ಬರ್ತಾ ಬರದೆ ಬರದೇ ಇರ್ತಕ್ಕಂಥ ಒಂದು ಹುಡುಗಿ, ಏಳ್ತಲ್ಲ ನೈನ್ತ್ ಅಲ್ಲಿ ಇರ್ತಕ್ಕಂಥ ಒಂದು ಹುಡುಗಿ ಅನ್ಕೊಳ್ರಿ, ಫಿಫ್ತ್ ಸ್ಟ್ಯಾಂಡರ್ಡ್ ಇರ್ತಕ್ಕಂಥ ಒಂದು ಹುಡುಗಿ ಅನ್ಕೊಳ್ರಿ, ಆ ಹುಡುಗಿಗೆ ನೀವೇನಾದ್ರೂ ಮೆಣಸಿನ್ಕಾಯಿ ತಿನ್ನಿಸ್ಕೊಂಡು ತಿಂತಾಳೆ ನನಗೆ ತಿನ್ನೋದಿಲ್ಲ, ಖಾರ ಇದೆ ಅಂತ ಬಿಟ್ಬಿಡ್ತಾಳೆ. ಅದೇ ಇದನ್ನ ಇಲ್ಲಿ ಇಲ್ಲಿ ನೀವು ಒಂದ್ಸೂರು ನೋಡ್ರಿ, ಲವ್ ಮಾಡೋದು ಈ ವಯಸ್ಸಲ್ಲಿ ತಪ್ಪು ಅಂತ ಹುಡುಗಿಗೆ ಗೊತ್ತಿದೆಯೋ ಅಥವಾ ಗೊತ್ತಿದ್ರು ಬರ್ತಿದ್ದಾಳೋ? ಸೊ ಆ ಮೆಣಸಿನ್ಕಾಯಿ, ಇದು ಮೆಣಸಿನ್ಕಾಯಿ ಹೆಂಗೆ ಖಾರ ಹತ್ತುತ್ತೆ, ಹಾಗೆ ಈ ವಯಸ್ಸಿನಲ್ಲಿ ಲವ್ ಮಾಡಿದ್ರೆ ನಿನ್ನ ಜೀವನ ಹಾಳಾಗುತ್ತೆ ಅಂತಕ್ಕಂಥ ಒಂದು ಭಯ ಆಗ್ಲಿ ಅಥವಾ ಭಕ್ತಿ ಆಗ್ಲಿ ಅಥವಾ ಏನಾದ್ರೂ ಒಂದು ತಲೆಯಲ್ಲಿ ನಾವು ಮೂಡಿಸ್ಲೇಬೇಕು ತಾನೆ. ಹಂಗಾದಾಗ ತಾನೇ ಇದನ್ನೆಲ್ಲ ಕಂಟ್ರೋಲ್ ಅಲ್ಲಿ ಬರೋದು. ಸೊ ಇದರಲ್ಲಿ ನಾವು ತುಂಬಾ ಇಂಪಾರ್ಟೆಂಟ್, ಇದರಲ್ಲಿ ನಮ್ದೆಲ್ಲದೂ ಜವಾಬ್ದಾರಿ ಇದೆ. ಈ ಕೆಲಸವನ್ನು ನಾವು ಮಾಡ್ಲೇಬೇಕು. ಮತ್ತು ಹುಡುಗ ಹುಡುಗಿ ಮಾತಾಡಿದ್ರೆ ತಪ್ಪು ಇಲ್ಲ, ಮಾತಾಡಬಹುದು ಅಂದ್ರೆ ಯಾವ ರೀತಿಯ ಮಾತುಕತೆ ಆಗ್ಬೇಕು, ಫ್ರೆಂಡ್ಸ್ ಯಾವ ರೀತಿ ಆಗ್ಬೇಕು, ಯಾವ ವಯಸ್ಸಿನಲ್ಲಿ ಏನ್ ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಹಾಗೆ ಶಾಲಾ ಕಾಲೇಜುಗಳಲ್ಲಿ ಶಾಲಾ ಕಾಲೇಜುಗಳ ಕರ್ತವ್ಯಗಳೇನು, ಶಾಲೆಗಳಲ್ಲಿ ಇರ್ತಕ್ಕಂಥ ಕರ್ತವ್ಯಗಳೇನು, ಟೀಚರ್ಸ್ಗಳು, ಗುರುಗಳು ಆ ಸಬ್ಜೆಕ್ಟ್ ಅನ್ನ ಸಿಲೆಬಸ್ ಚೇಂಜ್ ಮಾಡ್ಕೊಂಡು ಒಳ್ಳೆ ರೀತಿಯಿಂದ ಸಿಲೆಬಸ್ ಹಾಕೊಂಡು, ಸಿಲೆಬಸ್ ಬೇಕು ಅಂತಕ್ಕಂಥದ್ದು ಒಳ್ಳೇದಿದೆ, ಆ ಸಿಲೆಬಸ್ ಇಲ್ಲ ಹಿಂದಲ್ಲ ಮುಂದೆ ಸಿಲೆಬಸ್ ಚೇಂಜ್ ಮಾಡ್ಕೊ ಮಾಡಿ ಮತ್ತೆ ಒಳ್ಳೆ ರೀತಿಯಿಂದ ಸಿಲೆಬಸ್ಗಳು ಬರ್ಲಿ. ಓಕೆ, ಈ ಈ ಸದ್ಯದಲ್ಲಿ ಟೀಚರ್ಸ್ಗಳ ಕೆಲಸ ಏನಿದೆ, ಆ ಶಾಲೆಯ ಆಡಳಿತ ಅಧಿಕಾರಿಗಳ ಕೆಲಸಗಳೇನ ಏನಿದೆಪ್ಪ ಅಂತಂದ್ರೆ, ಯಾರೋ ಒಬ್ಬ ವಿದ್ಯಾರ್ಥಿ ಬರ್ತಾನೆ, ಆಟೋ ಕುದಿಸ್ಕೊತಾನೆ, ಆಟೋದಲ್ಲಿ ಹೋಗ್ಬಿಡ್ತಾರೆ ಮಕ್ಕಳು ಅಂದ್ರೆ ನಿಮ್ದು ಯಾವತ್ತೂ ಜವಾಬ್ದಾರಿಗಳಿಲ್ಲ.
ಸೊ ನಮ್ದು ಜವಾಬ್ದಾರಿ ಏನಿದೆ ಅಂತಂದ್ರೆ, ನಮ್ಗೆ ಅನಿಸಿಕೆ, ನಮ್ ಜವಾಬ್ದಾರಿ ಏನಿದೆ ಅಂದ್ರೆ, ನಮ್ಮ ಅನಿಸಿಕೆ, ಸ್ಕೂಲ್ ಹೊರಗಡೆ ಗ್ರೌಂಡ್ ಅಲ್ಲಿ ಕ್ಯಾಮ್ರಾಗಳು ಹಾಕಿ, ಎಲ್ಲಿ ಆ ಆಟೋಗಳು ಬರುತ್ತೋ, ಮಕ್ಕಳಿಗೆ ತಗೊಂಡು ಹೋಗೋದು ಎಲ್ಲಿ ಆ ಆಟೋಗಳು ಬರುತ್ತೋ ಅಲ್ಲಿ ಕ್ಯಾಮ್ರಾಗಳು ಹಾಕಿ. ಮತ್ತೆ ಯಾವ ವಿದ್ಯಾರ್ಥಿಗಳಿಗೆ ಯಾವ ಆಟೋದವರು ತಗೊಂಡು ಹೋಗ್ತಿದ್ದಾರೆ, ಆ ಆಟೋದ ಒಂದು ಆ ಆಟೋದವ್ರದ್ದು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಒಂದ್ ಎರಡು ಫೋಟೋ ಮತ್ತು ಒಂದು ಲೈಸೆನ್ಸು, ಆ ಗಾಡಿ ಡಾಕ್ಯುಮೆಂಟ್ಸ್ಗಳು ಎರಡೆರಡು ಸೆಟ್ ಜೆರಾಕ್ಸ್ ನಿಮ್ಮ ಹತ್ರ ಇಟ್ಕೊಳ್ರಿ ಶಾಲೆಯಲ್ಲಿ. ಮತ್ತೆ ಯಾವ ಆಟೋದಲ್ಲಿ ಯಾವ ವಿದ್ಯಾರ್ಥಿ ಹೋಗ್ತಿದ್ದಾರೆ ಅಂತಕ್ಕಂಥದ್ದು ನಿಮ್ಮ ಸಿಬ್ಬಂದಿದವರು ಹೊರಗಡೆ ನಿಂತ್ಕೊಂಡು, ನೀವು ಮುಂದ್ಗಡೆ ನಿಂತ್ಕೊಂಡು ಕಳಿಸ್ತೀರಿ ನಿಮ್ಮ ವಿದ್ಯಾರ್ಥಿಗೆ. ಒಂದ್ ಸ್ವಲ್ಪ ಆದ್ರೂ ಚೇಂಜಸ್ ಮಾಡಿ, ಆ ಆಟೋದಲ್ಲಿ ಭಯ ಆಗುತ್ತಲ್ಲ. ನಾಳೆ ಏನಾದ್ರೂ ಅಂತದ್ದು ಸಮಸ್ಯೆ ಆಗ್ಬಾರ್ದು. ಆಕ್ಚುಲಿ ಅಂತ ಸಮಸ್ಯೆ ಏನಾದ್ರೂ ಆದ್ರೆ ಆ ಡಾಕ್ಯುಮೆಂಟ್ಸ್ ಅನ್ನ ನೀವು ಪೊಲೀಸ್ ಸ್ಟೇಷನ್ ಕೊಡ್ಬೋದಲ್ಲ. ಸೊ ಈ ತರ ಮಾಡಿದ್ರೆ ಒಂದು ಅವರಲ್ಲಿ ಒಂದು ಭಯ ಒಂದು ಹುಟ್ಬೋದಲ್ಲ. ಇವಾಗ ಅಲ್ಲಿ ಆಟೋದಲ್ಲಿ ಹೋಗ್ತಿದ್ದಾರೆ ಅಂತಿದ್ರೆ ಓಕೆ, ಆ ವಿದ್ಯಾರ್ಥಿ ಆಟೋದಲ್ಲಿ ಕುಂತು ಹೋಗ್ತಿದ್ದಾಳೆ, ಮನೆ ಹೋಗ್ತಾಳೆ, ಮಾರನೇ ದಿನ ಶಾಲೆಗೆ ಬರ್ತಾಳೆ, ಓಕೆ. ಶಾಲೆಗೆ ಬರ್ದೇ ಇದ್ರೆ ಆಟೋದಲ್ಲಿ ಕುಂತ್ಕೊಂಡ್ಬಿಟ್ರೆ ಎಲ್ಲಾದ್ರೂ ಹೋಗ್ ಹೋಗ್ಬಿಟ್ರೆ ಏನ್ ಮಾಡ್ತೀರಿ? ಸೊ ಅದೇ ಆ ಕಾರಣಕ್ಕಾಗಿನೇ ಶಾಲೆಯಲ್ಲಿ ನೀವೆಲ್ಲ ಟೀಚರ್ಸ್ಗಳು ಏನ್ ಮಾಡ್ಬೇಕು ಅಂದ್ರೆ, ಯಾವ ಆಟೋದಲ್ಲಿ ಯಾವ ಮಕ್ಕಳು ಹೋಗ್ತಾ ಇದಾರೆ ಅನ್ನೋದು ಲಿಸ್ಟ್ ಅನ್ನ ಮಾಡಿಕೊಂಡು, ಮತ್ತೆ ಆ ಆಟೋ ನಿಮ್ಮ ಸ್ಕೂಲಿಗೆ ಯಾರು ಬರ್ತಾ ಇದ್ದಾರೆ ಆ ಆಟೋ ಆಟೋದವ್ರದ್ದು ಎಲ್ಲಾ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇಟ್ಕೊಳ್ಬೇಕು. ಅಷ್ಟಾದ್ರೂ ಭಯ ಮೂಡಿಸ್ಲೇಬೇಕು. ಸೊ ಇಷ್ಟಕ್ಕೂ ಮೀರಿ ಇನ್ ಬರ್ತಕ್ಕಂಥದ್ದು I P S, Indian public servant, ನಮ್ಮೆಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ. ಸೊ ಅವ್ರು ಮಾಡ್ತಿದ್ರೆ, ಅವ್ರ ಪಾಲಿಗೆ ಅವ್ರ ಕೆಲಸಗಳು ಮಾಡ್ತಿದ್ದಾರೆ. ಕೆಲವೊಂದು ಕೆಲಸಗಳು ಕರೆಕ್ಟ್ ಆಗ್ತವೆ, ಕೆಲವೊಂದು ಕೆಲಸದಲ್ಲಿ ಅವರು ಕೂಡ ಪ್ರಯತ್ನ ಮಾಡ್ತಿದ್ದಾರೆ, ಅವರು ನಮ್ಮ ಬೆಂಬಲನೂ ಇರುತ್ತೆ, ಇಲ್ಲ ಅಂತಲ್ಲ. ಆದ್ರೆ ನಾವು ಹೇಳೋದೇನಂದ್ರೆ, ನೀವು ನಮಗಾಗಿ, ನೀವು ನಮ್ಮ ಸುರಕ್ಷೆಗಾಗಿ ನೀವಿದ್ದೀರಿ. ಅದು ನಾವು ನಾವು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಂದು ಕೊಟ್ಟಿಲ್ಲ ಆ ತರ ಸಂವಿಧಾನ, ನಮ್ ನಮಗೋಸ್ಕರ ನೀವಿದ್ದೀರಿ, ಒಪ್ಕೊಳ್ತೇವೆ. ಹಾಗೆ ನೀವು ರಾತ್ರಿ ಹತ್ತು ಗಂಟೆ ಆದ ನಂತರ ಎಲ್ಲಾ ಅಂಗಡಿಗಳು ಮುಚ್ಚು ಮುಚ್ಚಿಬಿಡ್ರಿ ಅಂತ ಹೇಳ್ಕೊಂಡು ಡ್ಯಾವ್ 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 ಅಂತ ಹೊಡ್ಕೊಂಡ್ ಬರ್ತಿರಲ್ಲ ಸರ್, ಒಳ್ಳೇದದು, ಅದು ಆಗ್ಲೇಬೇಕು, ಅದು ಆಗ್ತಾ ಇದೆ, ಪರವಾಗಿಲ್ಲ. ಅದೇ ರೀತಿಯಾಗಿ ನೀವು ಶಾಲೆ ಬಿಟ್ಟ ತಕ್ಷಣ ನಾಲ್ಕು ಗಂಟೆಗೆ ಎಲ್ಲಾ ಸ್ಕೂಲ್ಗಳ ಮುಂದೆ ಒಂದ್ ರೌಂಡ್ ಹೊಡಿರಿ ನೋಡೋಣ, ಆಗ್ಬೇಕಲ್ಲ ಸರ್ ಇಂಥ ಕೆಲಸಗಳು. ಅಲ್ಲಿ ಯಾರಾದ್ರೂ ಪುಂಡ್ರು, ಯಾರಾದ್ರೂ ಅವರಗಳು, ಅಂದ್ರೆ ಯಾರಾದ್ರೂ ಕಿಡಿಗೇಡಿಗಳು ಇದ್ರೆ ಎಲ್ಲಾದ್ರೂ ಓಡೋಗ್ತಾರಲ್ರಿ. ಒಂದ್ ರೌಂಡ್ ಹೊಡೀರಿ ಸರ್, ಶಾಲೆ ಬಿಟ್ಟು ಒಂದ್ ರೌಂಡ್ ಹೊಡೀರಿ, ಪೋಸ್ಟರ್ಗಳು ಹಾಕ್ರಿ, ಟೋಲ್ ಫ್ರೀ ನಂಬರ್ಗಳು ಹಾಕ್ರಿ. ನಿಮ್ಗೆ ಏನಾದ್ರೂ ಪ್ರಾಬ್ಲಮ್ಗಳು ಏನಾದ್ರೂ ಆಗಿದ್ರೆ ಇಲ್ಲಿದೆ ನೋಡಿ, ಈ ನಂಬರ್ಗೆ ಕರೆ ಮಾಡಿ ಅಂತ ಹೇಳಿ ಕೆಲವೊಂದು ಪೋಸ್ಟರ್ಗಳು ಅಂಟಿಸ್ರಿ, ಸ್ವಲ್ಪ ಆದ್ರೂ ಭಯ ಪಡಿಸ್ರಿ. ಓಕೆ, ಆ ವಿದ್ಯಾರ್ಥಿಗೆ ಹೇಳೋದಾಗ್ಲಿಲ್ಲ ಅಂದ್ರೆ ನಾವ್ ಯಾರಾದ್ರೂ ನೋಡಿರ್ತೇವಲ್ಲ, ಹೊರಗಿನವರು ಸಾರ್ವಜನಿಕರು ನೋಡೋ ನೋಡಿರ್ತೇವಲ್ಲ, ನಾವಾದ್ರೂ ಫೋನ್ ಮಾಡಿ ನಿಮ್ಗೆ ಹೇಳ್ತೀವಿ. ಈ ತರ ಈ ತರ ಬಂದ್ಕೊಂಡು ಯಾರಾದ್ರೂ ಒಂದು ಕಾಮುಕ ಈ ತರ ಬಂದ್ಕೊಂಡು ಆ ಒಂದು ಒಂದು ವಿದ್ಯಾರ್ಥಿಗೆ ಒಂದು ಟಾರ್ಚರ್ ಮಾಡೋದು, ವಿದ್ಯಾರ್ಥಿಗೆ ತೊಂದರೆ ಕೊಡೋದಾಗ್ಲಿ, ಆ ಟೈಮಲ್ಲಿ ಯಾವ ಒಂದು ಮಗು ವಿದ್ಯಾರ್ಥಿಗಳು ಸೂಸೈಡ್ ಮಾಡ್ಕೊಳ್ತಾ ಇದಾರೆ ಅಂದ್ರೆ ಆಕ್ಚುಲಿ ಸತ್ತಿರೋದು ಅವರಲ್ಲ ರೀ, ಅವರು ದೇವರ ದೇವತೆಗಳ ಮಡಿಲಲ್ಲಿ ಸ್ವರ್ಗದಲ್ಲಿ ಹೋದ್ರು. ಆಕ್ಚುಲಿ ಸತ್ತವರು ನಾವು ಇವಾಗ, ಅವ್ರ ಪಾಲಿಗೆ ಸತ್ತವರು ನಾವು. ನಾವು ಇಷ್ಟೆಲ್ಲ ಕಾನೂನು ಸುವ್ಯವಸ್ಥೆ ಇಟ್ಕೊಂಡು, ಇಷ್ಟೆಲ್ಲ ನಾವೆಲ್ಲನೂ ಇಟ್ಕೊಂಡು ಪಾಪ ಮುದ್ದು ಮುದ್ದು ಮಕ್ಕಳು ಸಾಯ್ತಾ ಇದಾರೆ ಅಂದ್ರೆ ಆಕ್ಚುಲಿ ಅವರು ದೇವರ ಪಾದಕ್ಕೆ ಹೋದ್ರು, ಸ್ವರ್ಗದಲ್ಲಿ ಇರ್ತಾರ ಅವರು. ಸತ್ತವರು ನಾವು, ನಾವು ನರಕದಲ್ಲಿ ಬಾಳ್ತಿದೀವಿ, ನಾವೇನು ಮಾಡಕ್ಕಾಗ್ತಾ ಇಲ್ಲ ಅನ್ನೋದು. ಸೊ ಯಾವ್ಯಾವ ಕುಟುಂಬದಲ್ಲಿ ಆತರ ಆತರ ಮಕ್ಕಳು ಸೂಸೈಡ್ ಮಾಡ್ಕೊಂಡಿದಾರೋ, ಆತ್ಮಹತ್ಯೆ ಮಾಡ್ಕೊಂಡಿದಾರೋ ಅವರೆಲ್ಲರಿಗೂ ಆ ದೇವರ ಶಕ್ತಿ ಕೊಡ್ಲಿ, ಆ ತಾಳ್ಮೆಯನ್ನು ತಡ್ಕೊಳ್ಳೋಕೆ ಶಕ್ತಿ ಕೊಡ್ಲಿ. ಆರೋಪಿ ಮಾಡಿರ್ತಕ್ಕಂಥ ಕೆಲಸ, ಆರೋಪಿ ಮಾಡಿರ್ತಕ್ಕಂಥ ಒಂದು ಒಂದು ಹೀನವಾಗಿ ಒಂದು ಹೇಸುಗೆ ಆಗಿರ್ತಕ್ಕಂಥ ಕೆಲಸವನ್ನ ಸೊ ಅದು ಎಲ್ಲರಿಗೂ ಮುಟ್ಟಬೇಕು ಅದು. ಸೊ ಇದ್ರ ಮೇಲೆ ನಾವು ಕೆಲಸ ಮಾಡ್ಬೇಕಾಗತ್ತೆ. ಮತ್ತೆ ಶಿಕ್ಷೆ ಆಗ್ತಾ ಇಲ್ಲೇನೋ? ಅತ್ಯಾಚಾರ ಮಾಡಿದ್ರೆ ಶಿಕ್ಷೆ ಇದೆ, ಗಲ್ ಶಿಕ್ಷೆ ಇದೆ, ಜೀವಾವಧಿ ಶಿಕ್ಷೆ ಇದೆ, ಕಾನೂನಲ್ಲಿ ತುಂಬಾ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಇದೆ. ಶಿಕ್ಷೆ ಇದ್ದರೂ ಕೂಡ ಒಂದರ ಮೇಲೆ ಒಂದು ಒಂದರ ಮೇಲೆ ಒಂದು ಅತ್ಯಾಚಾರಗಳು ಅವೆಲ್ಲ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣವೇನು? ಕಾರಣವೇನು ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಯಡ್ರಾಮಲ್ಲಿ ಮೊನ್ನೆ ಒಂದು ಘಟನೆ ನಡೀತು, ಅಪ್ರಾಪ್ತ ಒಂದು ಬಾಲಕಿಯ ಮೇಲೆ ಅತ್ಯಾಚಾರವಾಯಿತು, ಮದುವೆ ಆಗಿರ್ತಕ್ಕಂಥವ್ರು. ಸೊ ಇವೆಲ್ಲವೂ ಇದೆ, ನಮ್ ನಮ್ಮೆಲ್ಲರ ಕೆಲಸಗಳಿದಾವೆ ಇಲ್ಲಿ. ಇದನ್ನು ಇದು ಇದನ್ನು ಬದಲಾಯಿಸಬೇಕಾದ್ರೆ ಅತ್ಯಾಚಾರ ಆದ ಮೇಲೆ ಶಿಕ್ಷೆ ಕೊಡುವುದಕ್ಕಿಂತ ಮುಂಚೆ ಅತ್ಯಾಚಾರ ಮಾಡ್ತಕ್ಕಂಥ ಆ ವಿಕೃತವಾದ ಮನಸ್ಸು, ಆ ಕ್ರೂರಿ ಆ ಕ್ರೂರಿತನ ಮತ್ತು ಆ ಆ ಕ್ರೂರಿಯಾಗಿರ್ತಕ್ಕಂಥ ಬುದ್ಧಿ, ಆ ದುಷ್ಟ ವಿಚಾರದ ಮಾನಸಿಕತೆ ಏನಿದೆ ನೋಡಿ, ಆ ಮಾನಸಿಕತೆಯನ್ನು ನಾವು ಸಾಯಿಸ್ಬೇಕಾಗಿದೆ ಇವತ್ತು. ಅದನ್ನ ಹೋಗಲಾಡಿಸ್ಬೇಕು. ಅತ್ಯಾಚಾರ ಆದ್ಮೇಲೆ ಗಲ್ಲು ಶಿಕ್ಷೆ ಇರ್ಲಿ, ಕಾನೂನಲ್ಲಿ ಅದು ಇರ್ಲಿ, ಅದನ್ನು ಇರ್ಬೇಕು, ಇಲ್ಲ ಅಂತಲ್ಲ. ಅತ್ಯಾಚಾರಕ್ಕಿಂತ ಮುಂಚೆ ಆ ಮಾನಸಿಕತೆ ಇದೆ ನೋಡಿ, ಅದು ಕ್ರೂರಿತನ, ಆ ದುಷ್ಟ ವಿಚಾರ, ಆ ದುಷ್ಟ ವಿಚಾರವನ್ನ ಕೊಲ್ತಕ್ಕಂಥ ಪ್ರಯತ್ನ ಮಾಡಿದ್ರೇನೆ ಸೊ ಈ ತರ ನಡೆಯೋದಿಲ್ಲ ಅಂತಕ್ಕಂಥ ನಮ್ದೊಂದು ಅನಿಸಿಕೆ. ನಾವ್ ಎಷ್ಟೇ ಸ್ಟ್ರೈಕ್ಗಳು ಮಾಡ್ಲಿ, ಎಷ್ಟೇ ಹೋರಾಟಗಳು ಮಾಡ್ಲಿ, ಎಷ್ಟೇ ಮಾಡಿದ್ರು ಕೂಡ ಕೋರ್ಟ್ ಅಲ್ಲಿ ಪ್ರೂಫ್ ಬೇಕು. ಇವತ್ತು ಒಂದ್ ಎಲ್ಲೋ ಒಂದ್ ಕಡೆಗೆ ಅತ್ಯಾಚಾರ ಆಗಿದೆ, ಅವನು ಅವನು ಆರೋಪಿ, ಅವನು ಅವನು ಅಪರಾಧಿ ಅಂತ ನಾವು ನಮ್ದು ನಾವೇ ಘೋಷಣೆ ಮಾಡ್ಕೊಂಡ್ಬಿಟ್ಟು ನಾಳೆ ಕೋರ್ಟ್ ಇಂದ ಅವನು ಬಿಡುಗಡೆ ಆಗಿ ಹೊರಗಡೆ ಬಂದ್ರೆ ನಮ್ದು ಇದೇ ಬಾಯಿಂದ ಬರುತ್ತೆ, ದುಡ್ಡಿದೆ, ದುಡ್ಡು ಹಾಕೊಂಡು ಮಾಡ್ಕೊಂಡ್ಬಿಟ್ಟ, ಏನು ಕಾನೂನು ಅಂತ ನಾವೇ ಮಾತಾಡ್ತೀವಿ. ಆದ್ರೆ ಅಲ್ಲಿ ಹೋರಾಟ ಮಾಡುವಾಗ ಅಲ್ಲಿ ಎವಿಡೆನ್ಸ್ ಬೇಕು. ಎವಿಡೆನ್ಸ್ ಇಲ್ಲ ಅಂದ್ರೆ ಅವ್ರು ಬಿಡುಗಡೆ ಆಗ್ತಾನೆ. ಅವ್ರು ನಾವೇನ್ ಅನ್ಕೊಂಡ್ಬಿಡ್ತೇವಿ, ರೊಕ್ಕ ಅವನ ರೊಕ್ಕ ಕೊಟ್ಕೊಂಡ್ ಸಿಗದೆ ಏನಾದ್ರು ಮಾಡ್ಕೊಂಡು ಸಾಕ್ಷಿಗಳು ನಾಶ ಮಾಡ್ಕೊಂಡ್ ಬಂದಾರ ಅಂದ್ಬಿಡ್ತೀವಿ. ಸೊ ಹಾಗಿದ್ರೆ ಯಾರನ್ನು ನಂಬಬೇಕು ಅಂತ, ಸೊ ಯಾರನ್ನ ನಂಬಬೇಕು ಅನ್ನೋದಕ್ಕಿಂತ ಮುಂಚೆ ನಮ್ ನಾವೇ ಚೇಂಜ್ ಹಾಕೊಂಡು ಸೊ ಸಮಾಜದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿದ್ರೆ ಸಮಾಜದ ಓರೆ ಕೋರೆಗಳು ತಿದ್ದಬೇಕು. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗಿ ಆಗಿದೆ. ಹೇಳಕ್ ಹೋಗ್ಬೇಕಾಗಿದ್ರೆ ಇದು ದುಡ್ಡಿರೋನ ಮಗ ಏನಾದ್ರು ಅತ್ಯಾಚಾರ ಏನಾದ್ರು ಆಗಿದ್ರೆ ಘಟನೆನೇ ಚೇಂಜ್ ಮಾಡಿ ಹೋಗಿದ್ದಾರೆ ಅವರು. ಒಬ್ಬ ದುಡ್ಡಿರ್ತಕ್ಕಂಥ ವ್ಯಕ್ತಿ ಅವನ ಜೀವನದಲ್ಲಿ ಏನಾದ್ರು ಕಹಿ ಘಟನೆ ನಡೆದ್ರೆ ಆ ಘಟನೆನೆ ಆ ಘಟನೆನೇ ಬದಲಾಯಿಸಕ್ ಪ್ರಯತ್ನ ಮಾಡ್ತಾನೆ. ಆದ್ರೆ ಒಬ್ಬ ಬಡವ ತನ್ನ ಜೀವನದಲ್ಲಿ ಏನಾದ್ರು ಘಟನೆ ನಡೆದ್ರೆ, ಕಹಿ ಘಟನೆ ನಡೆದ್ರೆ, ಘಟನೆ ಬದಲಾಯಿಸಕ್ಕೆ ಅವನ ಹತ್ರ ದುಡ್ಡಿರಲ್ಲ ರೀ, ಅವನದೇ ಬದಲಾವಣೆ ಆಗ್ಬಿಡ್ತಾನೆ. ಸೊ ಹಾಗೆ ನಾವೇ ಬದಲಾವಣೆ ಆಗ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಸೊ ಅದಕ್ಕಾಗಿ ನಾನು ಪದೇ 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 ಹೇಳುವುದು ಒಂದೇ, ಸೊ ಶಿಕ್ಷಣದ ರೀತಿ ಚೇಂಜ್ ಆಗಬೇಕು, ಸಿಲೆಬಸ್ಗಳು ಚೇಂಜ್ ಆಗಬೇಕು. ಹುಡುಗ ಹುಡುಗಿ ಗೆಳೆತನ ಬೇಕು, ಯಾವ ವಯಸ್ಸಿಗೆ ಬೇಕು, ಯಾವ ವಯಸ್ಸಿಗೆ ಬೆ- ಬೇಡ, ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಮಾತಾಡಬಾರ್ದು, ಯಾವ ರೀತಿ ಮುಟ್ಟಬೇಕು, ಯಾವ ರೀತಿ ಮುಟ್ಬಾರ್ದು, ಅದು ಗುಡ್ ಟಚ್ ಬ್ಯಾಡ್ ಟಚ್ ಅಂತಕ್ಕಂಥದ್ದು ನಾವು ಮಕ್ಕಳಿಗೆ ಶಿಕ್ಷಣ ಕೊಡಲೇಬೇಕು. ಕೊಟ್ಟರೆ ಇದಕ್ಕೆ ಪರಿಹಾರ ಸಿಗುತ್ತೆ ಅಂತಕ್ಕಂಥದ್ದು ನಮ್ದೊಂದು ಅನಿಸಿಕೆ. ಸೊ ಹಾಗಾಗಿ ಸೊ ಈ ವಿಡಿಯೋ ಮಾಡಿರೋದು. ಸೊ ಜೈ ಜವಾನ್, ಜೈ ಕಿಸಾನ್.